ಸಂಬಂಧಪಟ್ಟಂತೆಯೇ republic kannada ಒಂದು 5 ಪ್ರಶ್ನೆಯನ್ನ ನಮ್ಮ ವಿವೇಚನೆಗೆ ತಕ್ಕ ಹಾಗೆ ರೆಡಿ ಮಾಡ್ಕೊಂಡಿದ್ವಿ. ಬಹುಶಃ ರಾಥೋಡ್ ಸರ್ ಹಾಗೆ ಉಳಿದ ಪ್ಯಾನಲಿಸ್ಟ್ಗಳು ಕೂಡ ಉತ್ತರ ಕೊಡ್ಲಿ.
ಏನಕ್ಕೆ ಅಂದ್ರೆ ಮುಗಿಸ್ಬಿಡ್ತೀನಿ.
ಬರೋಣ ಸರ್, ಇದಕ್ಕೂ ನಿಮ್ದೇ ಉತ್ತರ ಬೇಕು, ಇದಕ್ಕೂ ನಿಮ್ದೇ ಉತ್ತರ ಬೇಕು.
ಇಲ್ಲ ಇಲ್ಲ, ಇದು ಈ ಆತ್ಮಸಾಕ್ಷಿಗೆ ಮುಗಿಸ್ಬಿಡ್ತೀನಿ.
ಇಲ್ಲ ಇಲ್ಲ, ಆತ್ಮಸಾಕ್ಷಿ ಮುಗಿಸ್ಬೇಡಿ, ಅದೇ ಇವತ್ತಿನ ಕಂಟೆಂಟು.
ಏನಕ್ಕೆ ಅಂದ್ರೆ ಇಲ್ಲ ಇಲ್ಲ ಇಲ್ಲ, ಏನು ಗೊತ್ತಾ, ಈ ಒಂದು 10 ಸೆಕೆಂಡ್ 10 ಸೆಕೆಂಡ್.
ಬ್ರೇಕಿಂಗ್ ಬ್ರೇಕಿಂಗ್, ಒಂದ್ 10 ಸೆಕೆಂಡ್, 10 ಸೆಕೆಂಡ್. ಇಲ್ಲ, Breaking breaking breaking. MUDA ವಿಚಾರದಲ್ಲಿ ಸಿದ್ದರಾಮಯ್ಯನವರು ಆತ್ಮಸಾಕ್ಷಿ ಬಗ್ಗೆ ಮಾತನಾಡಿದ್ರು. ಹಾಗಾದ್ರೆ ಮೂಡಾ ವಿಚಾರದಲ್ಲಿ ಆತ್ಮಸಾಕ್ಷಿ ಅಂದ್ರೆ ಯಾವುದು? ಅವರು ಗಾಂಧೀಜಿ ಅವರ ಹೇಳಿಕೆಯನ್ನು ಆಧಾರವಾಗಿ ಇಟ್ಕೊಂಡು ಮಾತನಾಡಿದ್ ಸರಿ, ಆದ್ರೆ ಮೂಡಾ ವಿಚಾರದಲ್ಲಿ ಆತ್ಮಸಾಕ್ಷಿ ಅಂತ ಹೇಳಿ ಯಾವ್ದನ್ನ ಪರಿಗಣಿಸೋದು? ಪ್ರಶ್ನೆ ಸಂಖ್ಯೆ 2, ಕೋರ್ಟಿಗಿಂತ ದೊಡ್ಡದು ಆತ್ಮ ಕೋರ್ಟ್ ಅಂತ ಹೇಳಿದ್ರ ಅರ್ಥ ಏನು? ಈಗ ಬಂದಿರುವ ಎರಡೆರಡು ಕೋರ್ಟ್ಗಳ ಜಡ್ಜ್ಮೆಂಟ್ಗಿಂತ ಏನಾದ್ರೂ ದೊಡ್ಡ ಡಿಸಿಷನ್ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಉಂಟಾಗಿದೆಯೋ? ಪ್ರಶ್ನೆ ಮೂರನೆಯದ್ದು, ಸೈಟ್ ವಾಪಸ್ ಕೊಟ್ರಲ್ಲ 14 ಸೈಟ್ಗಳು, ಅದ್ರ ಹಿಂದೆ ವರ್ಕ್ ಮಾಡಿದ ಆತ್ಮಸಾಕ್ಷಿ ಯಾವುದು? ಅನುಕಂಪಕ್ಕೆ ಸೈಟ್ ವಾಪಸ್ ಕೊಟ್ಟದ್ದ ಅಥವಾ ಅನುಕಂಪಕ್ಕೆ ಆತ್ಮಸಾಕ್ಷಿ ಮಾತು ಈಗ ಆಚೆ ಬರ್ತಿರೋದಾ? ನಾಲ್ಕನೇ ಪ್ರಶ್ನೆ, ನ್ಯಾಯಯುತವಾಗಿ ಪಡೆದ್ರೂ ಕೂಡ, ಅಂದ್ರೆ ಸಿದ್ದರಾಮಯ್ಯವರು ಇಷ್ಟ ದಿನ ಹೇಳ್ಕೊಂಡ್ ಬರ್ತಾ ಇದ್ದಿದ್ದು ನಾವು ಸೈಟ್ ಅನ್ನ ಪಡೆದಿರೋದು ನ್ಯಾಯಯುತವಾಗಿ, ಆದ್ರೂ ಕೂಡ ಆತ್ಮಸಾಕ್ಷಿಗೆ ಬಾಗಿ ಈಗ ವಾಪಸ್ ಕೊಡ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದ್ರ. ಕಡೆ ಪ್ರಶ್ನೆ, ಈ ಸೈಟ್ ವಾಪಸ್ ಕೊಟ್ಟಿರೋದು ಆತ್ಮಸಾಕ್ಷಿಯ ಮಾತುಗಳು ಸ್ವಯಂ ರಕ್ಷಣೆಯ ಅಥವಾ, ಈ ಮಾತನ್ನ ರಾಥೋಡ್ ಸರ್ ಒಪ್ತಾರೋ ಇಲ್ಲೋ ಗೊತ್ತಿಲ್ಲ, ವಿದಾಯದ ಸೂಚನೆನಾ? ಪ್ರಶ್ನೆಗಳಿದೆ, ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ. ಸಿದ್ದರಾಮಯ್ಯನವರ ಮಾತು ಹಾಗೆ ಡಿ.ಕೆ. ಶಿವಕುಮಾರ್ ಅವರ ಮಾತುಗಳಲ್ಲಿ ಈ ಆತ್ಮಸಾಕ್ಷಿಯ ಪ್ರಸ್ತಾಪ ಕೇಳಿಸ್ಕೊಂಡ್ಬಿಡಿ.
ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಇವತ್ತು ಅನೇಕ ಜನರು ನ್ಯಾಯಾಲಯಗಳು ಕಾನೂನುಗಳನ್ನು ಬಿಟ್ಟು ಅವ್ರದೇ ಆದಂತ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಅದೇ ಗಾಂಧೀಜಿಯವರಿಗೆ ನಾವು ನಿಜವಾಗಿ ಸಲ್ಲಿಸ್ತಕ್ಕಂಥ ಗೌರವ.
ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಆತ್ಮಸಾಕ್ಷಿಯ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಈ ತರ ಎಲ್ಲ ನ್ಯಾಯಗಳನ್ನ ನಾವು ಈ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚಿತವಾಗಿ ನಾವು ಆತ್ಮಸಾಕ್ಷಿ ನ್ಯಾಯಾಲಯದಂತೆ ನಾವೆಲ್ಲ ನಡಿಬೇಕು ಅಂತೇಳಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಗಾಂಧೀಜಿಯವರು ಹೇಳಿದಂತ.
ರಾಥೋಡ್ ಸರ್, ಏನ್ ಉದ್ದೇಶ? ಎಲ್ಲಾ ಕೋರ್ಟ್ಗಳಿಗೂ ಮೀರಿ ಒಂದು ಆತ್ಮಸಾಕ್ಷಿಯ ಕೋರ್ಟ್ ಇದೆ ಅನ್ನೋದ್ರ ಅರ್ಥ ಏನು?
ನನಗೆ ಯಾಕೋ ನೀವು ಈ ಆತ್ಮಸಾಕ್ಷಿಯ ಬಗ್ಗೆ ಇದೊಂದು ಚರ್ಚೆ ಮಾಡ್ತಾ ಇದ್ರಿ ಅಂತ ಆಶ್ಚರ್ಯ ಆಗುತ್ತೆ.
ಹ್ಮ್ ಹ್ಮ್
ಅವರು ಗಾಂಧೀಜಿಯವರು ಏನು ಹೇಳಿದ್ದನ್ನು ಅದನ್ನು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಹ್ಮ್
ಅದನ್ನು ನೀವು ಅದು ಇದು ಕುಂಬಳಕಾಯಿ ಕಳ್ಳ ಯಾರು ಅಂದರೆ ಹೆಗಲ ಮೇಲೆ ಮುಟ್ಟು ನೋಡಂಗೆ ಯಾಕೆ?
ಸರ್, ಅವರು ಕೋರ್ಟ್ ಅಂತಾನೂ ಮೆನ್ಷನ್ ಮಾಡ್ತಾರೆ, ಕೋರ್ಟ್ ಅಂತ.
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಅವ್ರು ನೋಡಿ, ನಾನೇನು ಹೇಳೋದಂದರೆ, ಅವರು ಗಾಂಧಿ ಜಯಂತಿ ದಿವಸ ಮಹಾತ್ಮ ಗಾಂಧಿ ಅವ್ರನ್ನ ಅವರು ಆವತ್ತು ಕೋಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನಾವು ಅವ್ರು ಹೇಳಿದ್ದನ್ನು ಸ್ಮರಿಸ್ತಾ ಇದ್ದಾರೆ. ಅದಕ್ಕೆ ನೀವು ಬೇರೆ ಅರ್ಥ ಮಾಡೋದು ಸರಿಯಲ್ಲ ಅಂತ ಪಾಯಿಂಟ್ ನಂಬರ್ ನಿಮ್ಮದು 5ನೇ ಪಾಯಿಂಟ್ ಇದು. ಇದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ಇನ್ನೊಂದು ತಮ್ಮ ಪ್ರಶ್ನೆ ಏನು? ಮೊದಲನೇ ಪ್ರಶ್ನೆ ಹೇಳಿ ಹೇಳಿ.
ಇಲ್ಲ, ನನ್ನ ಪ್ರಶ್ನೆ ಎಟ್ ಅಗೇನ್ ಟೈಮಿಂಗ್ದು, ನ್ಯಾಯಾಲಯಗಳ ಪ್ರಸ್ತಾಪ, ಅನೇಕ ನಾಯಕರ ಪ್ರಸ್ತಾಪ,
ಒಂದೇ ನಿಮಿಷ. ನ್ಯಾಯಾಲಯ
ಅಂದ್ರೆ ಗಾಂಧೀಜಿಗೂ
ಅದೆಲ್ಲದಕ್ಕಿಂತ ಮೀರಿದ್ದು ಆತ್ಮಸಾಕ್ಷಿ ಅನ್ನೋ
ನೀವು ಒಂದು ನಿಮಿಷ, ಒಂದು ನಿಮಿಷ,
ನ್ಯಾಯಾಲಯಕ್ಕೂ ಗಾಂಧೀಜಿಯವ್ರಿಗೂ
ಪ್ರಸ್ತಾಪ.
ಒಂದು ನಿಮಿಷ ಸರ್,
ಕೋರ್ಟ್ಗೂ ಸಂಬಂಧ ಏನಿದೆ ಅಂತ ನಾವು
ಹಾ
ಒಂದು ನಿಮಿಷ, ಒಂದು ನಿಮಿಷ.
ಕೇಳ್ತಿರೋದು.
ನ್ಯಾಯಾಲಯ ಏನು ತೀರ್ಪು ಕೊಟ್ಟಿದೆ, ಏನು ಜಡ್ಜ್ಮೆಂಟ್ ಕೊಟ್ಟಿದೆ? ಅವರೇನು ಅಪರಾಧಿ ಅಂತ ಶಿಕ್ಷೆ ಕೊಟ್ಟಿದ್ದಾರಾ?
ಹ್ಮ್ ಹ್ಮ್
ಏನಂತ ಕೊಟ್ಟಿದ್ದಾರೆ? ಇವರ ಮೇಲೆ ತನಿಖೆ ಆಗಬೇಕು ಅಂತ 17A ಅಡಿಯಲ್ಲಿ ರಾಜ್ಯಪಾಲರು ಕೊಟ್ಟಿರೋ ಇದಕ್ಕೆ ಹೌದು, ನೀವು ಅದನ್ನು ಚರ್ಚೆ, ಅದನ್ನು ನೀವು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಅವ್ರಿಗೆ ಈಗಾಗಲೇ ಶಿಕ್ಷೆನ ಕೊಟ್ಬಿಟ್ಟಿದ್ದಾರೆ BJP.
ಅಲ್ಲ ಸರ್, ನಮ್ಮ ವಿರೋಧ ಪಕ್ಷದವರು ಅಂದ್ರೆ ಆ 14 ಸೈಟ್ ಮತ್ತೇನು ಮುಂದೆ ನೀವು ಫೈಟ್
ನಾನು ನೀವು ಮಾತಾಡಿದಾಗ ನೀವು ಆಮೇಲೆ ಮಾತಾಡಿ, ನೀವು ಒಂದು ನಿಮಿಷ, ನೀವು ಆಮೇಲೆ ಮಾತಾಡಿ, ನೀವು
ಕಂಪ್ಲೀಟ್.
ಮಾಡ್ಬೋದಿತ್ತಲ್ವಾ ಅಂತ ಸರ್. ಅದಕ್ಕೆ ಮರ್ತೋಗ್ಬಿಡುತ್ತೆ ನಿಮ್ಗೆ ಅದು ಹೇಳ್ತಾ ಇಲ್ಲ.
ಆಮೇಲೆ ಇಲ್ಲ ಅದನ್ನೂ ಉತ್ತರ ಹೇಳ್ತೀನಿ.
ಇದಕ್ಕೂ ಆನ್ಸರ್ ಮಾಡ್ಬಿಡಿ ಸರ್. ಕೋರ್ಟ್ ಡೈರೆಕ್ಷನ್ ಮಾಡಿದೆ ಅಂದಾಗ ಭಯಪಟ್ಟು ನೀವು 14 ಸೈಟು ಕಾಂಗ್ರೆಸ್ ಅವರೇ, ಯಾಕೆಂದ್ರೆ ನಿಮ್ಮಲ್ಲಿ ಉನ್ನತವಾದಂಥ ಕಾನೂನು ಸಲಹೆಗಾರರು ನಾವು ನೋಡಿದ್ದೀವಿ.
ನಾನು ನೀವು ಫಸ್ಟ್ ಈಗ
ಅವ್ರು ಏನು ಬೆಳಿಗ್ಗೆ ಬಂದರೆ ಅವರು ಕಾನೂನು ಸಲಹೆಗಾರ, ಅವ್ರಿಗಿಂತ ಇನ್ಯಾರೂ ಇಲ್ಲ ಅನ್ನಂಗೆ ಕಾಂಗ್ರೆಸ್ಸಲ್ಲಿ ಇದ್ದಾರಲ್ಲ, ಅವ್ರಿಗಿರ್ಬೋದು, ಎಸ್ ಪೊನ್ನಣ್ಣ ಅವ್ರು ಇರ್ಬೋದು, ಇಲ್ಲ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇರ್ಬೋದು, ಇವರೆಲ್ಲ ದಾರಿ ತಪ್ಪಿಸಿದ್ರ
ತಪ್ಪೇನಿದೆ ಸರ್? ಅಲ್ಲಲ್ಲ, ಅವರ
ಸರ್ ಈಗ
ಕೋರ್ಟ್ ಹೇಳಿದೆ ಅಂದಾಗ ಭಯ ಪಟ್ಕೊಂಡು
ಆಪ್ತ ವಲಯದಲ್ಲಿರೋರು, ಅವ್ರ ನೇಮಕ
ನೋಡಿ ನೋಡಿ
ಕೊಡೋಂಥದ್ದೇನಿತ್ತು? ಪುನಃ ನೀವು ವಿರೋಧ ಪಕ್ಷದವರ ಕುಮಾರಣ್ಣ
ಮಾಡ್ಕೊಂಡಿರೋ ಕಾನೂನು ಸಲಹೆಗಾರರು, ತಪ್ಪೇನಿದೆ?
ನೋಡಿ
ಅವ್ರನ್ನ ನೀವು
ಇಲ್ಲ, ಒಂದ್ ಚಿಕ್ಕ ಚಿಕ್ಕ welcome back.
ಈಗ
ಮಾತನಾಡ್ತಿದ್ವಿ ಆತ್ಮಸಾಕ್ಷಿ ಬಗ್ಗೆ. ರಾಥೋಡ್ ಸರ್, ಒಂದ್ 30 ಸೆಕೆಂಡ್ ಅಲ್ಲಿ ಮುಗಿಸಿ. ಅನೇಕ ಕೋರ್ಟ್ಗಳಿತ್ತು ಗಾಂಧೀಜಿ ಅವರದ್ದು. ಈ ಕೋರ್ಟ್ಗೆ ಸಂಬಂಧಪಟ್ಟಂತೆ ಹಾಗೆ ಆತ್ಮಸಾಕ್ಷಿಗೆ ಕೋರಿಲೇಟೆಡ್ ಆಗೋದೇ ಇವತ್ತು ಪ್ರಸ್ತಾಪ ಮಾಡಿದ್ದು ಟೈಮಿಂಗ್ ಪ್ರಶ್ನೆ ಅಷ್ಟೇ.
ನೋಡಿ, ಇವತ್ತು ಗಾಂಧೀಜಿಯವ್ರ ಬಗ್ಗೆ ಇಡೀ ಪ್ರಪಂಚನೇ ಗೌರವ ಕೊಡ್ತದೆ.
ಹ್ಮ್
ಅವರ ಹಲವಾರು ಹೇಳಿಕೆಗಳು, ಅವ್ರು ಮಾಡಿರುವಂಥ ಕೆಲಸ ಪ್ರಪಂಚದಲ್ಲೇ ಎಲ್ಲ ಕಡೆ ಅದನ್ನು ನಾವು ಬಿಂಬಿಸಿರೋದನ್ನು ನೋಡಿದ್ದೀವಿ. ಅದರಲ್ಲಿ ಒಂದು ಕೋಟನ್ನ ಇವತ್ತು siddaramaiah ಅವರು ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಆತ್ಮಸಾಕ್ಷಿಯಾಗಿ ನಾವು ನಡ್ಕೋಬೇಕು ಅಂತ ಅವರು ಗಾಂಧೀಜಿಯವ್ರು ಹೇಳಿದ್ದನ್ನೇ ಮಾಡಿದ್ದಾರೆ ವಿನಾ ಅದಕ್ಕೆ ನೀವು ಬೇರೆ ಅರ್ಥ ಮಾಡಿಕೊಳ್ಳೇಬಾರದು,
ಆಯ್ತು, ನಾನು ಸಮೀವುಲ್ಲ ಸರ್
ನೀವು ಡೈವರ್ಷನ್ ಮಾಡ್ತಾ ಇದ್ದೀರಾ
ಇಲ್ಲ, ಅವ್ರು ಹೇಳಿದ್ದು ಏನ್ ಗೊತ್ತಾ ಸರ್,
ಮಾಡಬಾರ್ದು ಸರ್. ಅದನ್ನು ನೀವು ಬೇರೆ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ.
ನಾವು ಬೇರೆ ಅರ್ಥ ಕಲ್ಪಿಸ್ತಾ ಇಲ್ಲ ಸರ್. ಅದಕ್ಕೆ ಅರ್ಥ ಏನು ಅಂದ್ರೆ, ಕೋರ್ಟಿನ ತೀರ್ಪಿನ ಸಾಕ್ಷಿಗಿಂತ ಆತ್ಮಸಾಕ್ಷಿಯನ್ನು ನಾವು ಇದ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು.
ಯಾಕೆ ಹೇಳ್ಬಿಡ್ಲಾ? ಹೇಳ ಯಾಕೆ ಆತ್ಮಸಾಕ್ಷಿ ಅಂತ?
ಹೇಳಿ ಸರ್.
ಯಾಕೆಂದರೆ BJPಯವರು JDS ಜೊತೆಗೆ ಸೇರಿ ಈ ಅಂಗಸಂಸ್ಥೆಗಳನ್ನು ದುರುಪಯೋಗ ಮಾಡಿ ಒಂದು ಸುಳ್ಳು
ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ
ಸರ್, ಒಂದ್ ಸೆಕೆಂಡ್ ಸರ್, ಯಾವ ಅಂಗಸಂಸ್ಥೆನ ಸರ್?
ಹೇಳಿ ಸರ್, ಒಂದು ಹೇಳೋದು ಕೇಳಿ, ಒಂದು ನಿಮಿಷ ಹೇಳಿ, ನಾ
ಇಲ್ಲ ಸರ್, ನೀವು ಹಿರಿಯವರು ಸರ್, ಚಿಕ್ಕದೊಂದು
ಕೇಳಿಸ್ಕೊಂಬಿಡಿ. 10
ಮುಗಿಸೋದ್ರೆ ಬಿಡಿ
ಕ್ವಶನ್ಗೆ
ಸೆಕೆಂಡ್ ಕೇಳಿ,
ಸರ್.
ಹೇಳ್ಬಿಡ್ತೀನಿ ಸರ್. ಸರ್, 5
ಒಂದು
10 ಸೆಕೆಂಡ್ ಕೇಳಿಸ್ಕೊಳ್ಳಿ ಅಲ್ಲ ಅಶ್ವಿನ್
ಸರ್, 5
ಒಂದು
ಜಿ, 10
ಸೆಕೆಂಡ್
ಸರ್ ಇಲ್ಲ, ಆಮೇಲೆ ಹೇಳಿ ನೀವು
ಸೆಕೆಂಡ್ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ.
ಸರ್. ನಿಮ್ಮ ಹತ್ರ ನಾನು ಉತ್ತರ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ.
ನಿಮ್ಮ ಇಲ್ಲ ನೀವು ಫಸ್ಟು ನಿಮಗೆ ನಾನು ಮುಗಿದ ಮೇಲೆ ನೀವು ಏನಾದರೂ ಕೇಳಿ ಅದಕ್ಕೆ ಹೇಳ್ತೀನಿ.
ಎರಡು ಕ್ವಶನ್ ಕೇಳಿದ್ದೆ.
ನಾನು ಮುಗ್ಸೋಕ್ಕೆ ಬೇಡ ಸೆಂಟೆನ್ಸೇ.
ಇಲ್ಲ, ನೀವು ಹೇಳಿದ್ರಿ ದುರುಪಯೋಗ ಅಂತ ಸರ್.
ನೀವು 100% 100% 100% ದುರುಪಯೋಗ.
ಒಂದು ಜನರಿಗೆ ಗೊತ್ತಾಗಬೇಕು ಸರ್, ಜನರಿಗೆ ಗೊತ್ತಾಗಬೇಕು ಬಿಜೆಪಿ ಹಾಗೂ JDS ಅವರು ಯಾವ ಅಂಗಸಂಸ್ಥೆನ ದುರುಪಯೋಗ ಪಡಿಸ್ಕೊಳ್ತಿದೆ ಕಾಂಗ್ರೆಸ್ ಅವ್ರಿಗೆ ಅಂದ್ರೆ, ಅನ್ಲೆಸ್ ನೀವು
ಯಾವುದಾದ್ರೂ ಇಡಿನ ಕೇಳಿಮ್ಮ, ಕೇಳಿ.
ಬಟ್ ಇದು ತೀರ್ಪು
ಯಾವ ಹಗರಣನೂ ಮಾಡಿಲ್ಲ ಅಂತಂದ್ರೆ ಒಂದು ಹೇಳಿ
ನಾನು
ಬಂದಿರೋದು
ಸರ್.
ನಾನು
ಕೋರ್ಟ್ನಿಂದ, ಕೋರ್ಟನ್ನು
ಸರ್ ಒಂದು ಹೇಳಿ ಸರ್,
ನೋಡಿ ನೋಡಿ
ದುರುಪಯೋಗ ಅಂತ ಆಗತ್ತಾ?
ಒಂದು ಎಕ್ಸಾಂಪಲ್ ನೀವು ಕರ್ನಾಟಕ ಜನತೆ ಮುಂದೆ ಇಡಿ.
ಇಲ್ಲ,
ನಾನು
ನೀವು
ತಪ್ಪೇ ಮಾಡಿಲ್ಲ ಅನ್ನೋದು
ಹೇಳ್ತೀನಿ.
ತಪ್ಪೇ ಮಾಡಿಲ್ಲ ಅಂತ ಅಂದ್ರೆ
ಯಾವ್ದಾನ ಒಂದು ಇದ್ರಲ್ಲಿ ಯಾವ್ದೋ ಒಂದು ಉದಾಹರಣೆ ಇದ್ರೆ ಕೊಡಿ ಸರ್.
ಈ
ಉಪಯೋಗ
ಹಾಗಾದ್ರೆ.
ಆರೋಪ
ಈಗ
ಯಾಕೆಂದ್ರೆ
ಅಶ್ವಿನ್ ಜಿ, ಈ ಆರೋಪ
ಇಲ್ಲ
ಯಾಕೆ ಗೊತ್ತಾ ಸರ್,
ಈಗ ಹೊಸದು ಅಲ್ಲ, ಕೊನೆನೂ ಅಲ್ಲ.
ಇಲ್ಲ
ನಾನು ಅದೇ ಹೇಳ್ತಿರೋದು, ದಾಖಲೆಗಳು ಮಾಧ್ಯಮ
ಇಂಥ ಆರೋಪ ಅಲ್ಲಲ್ಲ, ತನಿಖಾ ಸಂಸ್ಥೆಯನ್ನ ದುರುಪಯೋಗ ಅನ್ನೋದು
ಈಗ
ಸ್ಮಿತಾ ಅವರೇ ಏನ್ ಗೊತ್ತಾ, ನಾನು ಸ್ಮಿತಾ ಅವರೇ, ನಾನು
ನೀವು ಕೂಡ SIT Valmiki ವಿಚಾರದಲ್ಲಿ ಮಾಡಿದ್ರಿ, ಈಗ
ಹಾಂ
ಸ್ಮಿತಾ ಅವರೇ ಆರಂಭದಲ್ಲಿ ನಾನು ಒಂದು ಮಾತು ಹೇಳಿದೆ.
ಮೂಡಾ ವಿಚಾರದಲ್ಲೂ ಹಾ
ಆರಂಭದಲ್ಲಿ ಸಚಿವರುಗಳು ಮಾಧ್ಯಮ ಸುದ್ದಿಗೋಷ್ಠಿಗಳನ್ನ ಮಾಡೋ ಒಂದು ಕಾಲ ಐತೆ. ಏನಂದ್ರೆ ಇಂಥ ಡೆವಲಪ್ಮೆಂಟ್ಗಳನ್ನ ಮಾಡಿದ್ದೀವಿ, ಜನರಿಗೆ ಇದನ್ನ ತೋರಿಸ್ಬೇಕಂತ ಬರ್ತಿದ್ರು. ಇವಾಗ ಏನ್ ಬರ್ತಿದ್ದಾರೆ? ದಾಖಲೆಗಳು ಏನ್ ಪ್ರೂವ್ ಆಗುತ್ತೆ ಹೇಳಿ. ಯಾವುದು ಅದು 2 ದಿನಕ್ಕೆ ಸತ್ತೋಗುತ್ತೆ ಅದು. ನಾನು ಅದನ್ನೇ ಹೇಳಿದೆ, ನೀವು ಕಾಂಗ್ರೆಸ್ ಅವರು ಡೈವರ್ಷನ್ ಟೆಕ್ನಿಕ್ನಲ್ಲಿ ನೀವು ನಿಸ್ಸಿಂಬ್ರಿದ್ದೀರಾ ಸರ್.
ಆಯಿತಾ? ಹೌದು, ಒಂದು ನಿಮಿಷ,
ಸರ್ ಒಂದು ಸರ್, ನಾನು ಅವಾಗಲೇ ಆರಂಭದಲ್ಲಿ ದಯವಿಟ್ಟು ಇದು ಡೈವರ್ಟ್ ಮಾಡೋದು ಬೇಡ. ಕೋರ್ಟ್ ಹೇಳಿದ್ದಾರೆ ಅಲ್ವಾ ಸರ್?
ನೀವು ಡೈವರ್ಟ್ ಮಾಡೋದೇನು, ನೀವು ಮಾತಾಡೋಕ್ಕೆ ಕೊಡ್ತಾ ಇಲ್ವಲ್ಲ.
ಕೋರ್ಟ್ ಹೇಳಿದೆ ಅಲ್ವಾ ಸರ್? ಮಾನ್ಯ ಸಿದ್ದರಾಮಣ್ಣವರು ನಿಮ್ಮ ಕಾಂಗ್ರೆಸ್ನ ಕಾನೂನು ಸಲಹೆಗಾರರ ಜೊತೆಗೂಡಿ ಫೈಟ್ ಮಾಡ್ಬೋದಿತ್ತಲ್ಲ ಸರ್. ಒಂದೇ ದಿನದಲ್ಲಿ 14 ಸೈಟ್ನ ರಿವರ್ಸ್ ಮಾಡೋ ಅಂಥದ್ದು, ವಾಪಸ್ ಕೊಡೋ ಅಂಥದ್ದನ್ನ ದಯವಿಟ್ಟು ನಮ್ಮ ಕುಮಾರಣ್ಣ ಅಂತೂ ಸಜೆಷನ್ ಕೊಟ್ಟಿಲ್ಲ, BJP ಕೊಟ್ಟಿಲ್ಲ. ಇದಕ್ಕೊಂದು ಆನ್ಸರ್ ಮಾಡ್ಬಿಡಿ ಸರ್ ಕರ್ನಾಟಕ ಜನತೆಗೆ.
ಈಗ ನಾನು
ಫೈಟ್ ಮಾಡ್ಬೋದಿತ್ತು, ಏನಕ್ಕೆ ವಾಪಸ್ ಕೊಟ್ರಿ? ಬೈಕ್ ಕೊಟ್ರಾ?
ಈಗಾಗಲೇ ನಿಮಗೆ ಇದು ಆನ್ಸರ್ ನಾನು ಕೊಟ್ಟಿದ್ದೀನಿ.
ಇಲ್ಲ ಸರ್, ಕೊಟ್ಟಿಲ್ಲ ಸರ್. ದಯವಿಟ್ಟು ನೀವು ಕೊಡಬೇಕು
ಓಕೆ, ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ. ಇದನ್ನು ಅವರ ಪತ್ನಿಯವರು ನನ್ನ ಪತಿಗೆ ತೊಂದರೆ ಆಗುವಂಥ ಸುಳ್ಳು ಆರೋಪಗಳಿಂದ BJP JDS ಮಾಡ್ತಾ ಇದ್ದಾರೆ. ಅದಕ್ಕೆ ಆ ನೋವಿನಿಂದ ಆ
ಸರ್.
ಆಯ್ತು, ನಾನು
ಸೈಟನ್ನ ಒಂದು
ಸರ್ ಸರ್
ಸಮೀವುಲ್ಲಾ ಸರ್ನ ಕೇಳ್ತೀನಿ.
ನಿಮಿಷ ಇರಿ ಸರ್, ಒಂದು ನಿಮಿಷ ಒಂದು ನಿಮಿಷ
ಇದು ಕೇಳಿಸ್ಕೇಳ
ಆಯ್ತು ಅಶ್ವಿನ್ ಜಿ, ಅವ್ರ ಉತ್ತರ ಅವ್ರು
ಒಂದು ನಿಮಿಷ.
ಸರ್.
ಕೊಟ್ಟಿದ್ದಾರೆ, ಸರಿ ತಪ್ಪು ಜನ ಡಿಸೈಡ್ ಮಾಡ್ತಾರೆ.
ಆಮೇಲೆ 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 ಆಮೇಲೆ
ನ್ಯಾಯಾಲಯದಲ್ಲಿ ನಾವು
ನಿಮಗೊಪ್ಕೆ
ಇಲ್ಲ
ಗೆಲ್ತೀವಿ ಅಂತ
ಇಲ್ವಾ
ಇಲ್ಲ ಇಲ್ಲ,
ಹೋದಾಗ
ಅಶ್ವಿನ್ ಜಿ?
ನಿಮಗೆ.
ಅಶ್ವಿನ್ ಜಿ, ನಿಮಗ್